ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಬೇಲೇನಹಳ್ಳಿ ಪಂಚಾಯಿತಿಯಲ್ಲಿ ಈ ಸ್ವತ್ತು ಕೊಡಲು ಸತಾಯಿಸುತ್ತಾರೆ ಅಂತ ಬೇಲೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಂತಕುಮಾರ್ ನಾಯಕ್ ಆರೋಪವನ್ನು ಮಾಡಿದ್ದಾರೆ. ಬೇಲೇನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಎದುರು ಏರ್ಪಡಿಸಿದ ಪಿಡಿಒ ಮತ್ತು ಆರ್ಡಿಒ ವರ್ಗಾವಣೆಗೆ ಒತ್ತಾಯಿಸಿ ನಡೆಸಿದ ಧರಣಿ ಸತ್ಯಾಗ್ರಹವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಉಪಾಧ್ಯಕ್ಷರಾದ ಶ್ರುತಿ ಮಾತನಾಡಿ, ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ, ಸರ್ವಾಧಿಕಾರಿ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದರು. ಸದಸ್ಯರಾದ ಕುಮಾರಯ್ಯ ಮಾತನಾಡಿ, ಸರ್ವೆ ನಂಬರ್ 18ರಲ್ಲಿ 2 ಮನೆಗಳಿಗೆ ಈ ಸ್ವತ್ತು ಕೊಟ್ಟಿದ್ದಾರೆ, ಉಳಿದವರಿಗೆ ಯಾಕೆ ಕೊಡ್ತಿಲ್ಲ? ಇವರು ಈ ಮಲತಾಯಿ ಧೋರಣೆಯಿಂದ ಚುನಾಯಿತ ಸದಸ್ಯರ ಮೇಲೆ ಸಾರ್ವಜನಿಕರು ಪ್ರತಿರೋಧ ವ್ಯಕ್ತಪಡಿಸುತ್ತಿದ್ದಾರೆ ಎಂದರು. ಮಾಜಿ ಉಪಾಧ್ಯಕ್ಷರಾದ ನಾಗರಾಜ್ ಮಾತನಾಡಿ, ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಯಾವುದೇ ರೀತಿಯಲ್ಲಿಯೂ ಕ್ರಮ ಹರಿಸ್ತಾ ಇಲ್ಲ, ಪಿಡಿಒ ಮತ್ತು ಆರ್ಡಿಒ ರವರನ್ನ ವರ್ಗಾವಣೆ ಮಾಡಿಸಿ ಅಂತ ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ ಸಾರ್ವಜನಿಕರು ಪ್ರತಿಭಟನೆ ನಡೆಸಲಾಯಿತು. ಸ್ಥಳಕ್ಕಾಗಮಿಸಿದ ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಯೋಗೇಶ್ ಪ್ರತಿಭಟನಾಕಾರರ ಸಮಸ್ಯೆಗಳನ್ನ, ಆರೋಪಗಳನ್ನು ಆಲಿಸಿ ಬರಗಾಲ ಘೋಷಣೆಯಾಗಿರೋದ್ರಿಂದ ಟಾಸ್ಕ್ ಫೋರ್ಸ್ನಲ್ಲಿ ಅನುಮತಿ ಪಡೆದು ಜಿಪಿಎಸ್ ಅಳವಡಿಸಿದ ಟ್ಯಾಂಕರ್ನಲ್ಲಿ ನೀರು ಒದಗಿಸಬೇಕಾಗಿದೆ. ವಸತಿ ಯೋಜನೆ ಬಿಲ್ ಬಂದಿಲ್ಲ ಎಂಬ ಬಗ್ಗೆ ನಮಗೆ ಯಾರೂ ಸಹ ಅರ್ಜಿ ಕೊಟ್ಟಿಲ್ಲ, ನೀವು ಅರ್ಜಿ ಕೊಟ್ಟರೆ ಕ್ರಮ ಕೈಗೊಳ್ತೇವೆ ಎಂದರು. ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆ ನಡೆಯಲಿದೆ, ನೀರಿನ ದುರ್ಬಳಕೆ ಕುರಿತು ಚರ್ಚಿಸುತ್ತಾರೆ ಅಂತ ಹೇಳಿದ್ರು. ಧರಣಿ ಸತ್ಯಾಗ್ರಹ ನಡೆಸುತ್ತಿರೋದ್ರಿಂದ ಮನವಿ ಸ್ವೀಕರಿಸಿದ್ದಾರೆ, ಕ್ರಮ ವಹಿಸುವುದಾಗಿ ತಿಳಿಸಿದ್ದಾರೆ. ಪಿಡಿಒ ಶಿವಮೂರ್ತಿ ಮಾತನಾಡಿ, ಪ್ರತಿಭಟನಾ ಸ್ಥಳಕ್ಕೆ ಇಲಾಖೆಯ ಮೇಲಾಧಿಕಾರಿಗಳಾದ ಸಹಾಯಕ ನಿರ್ದೇಶಕರು ಎಲ್ಲ ಆರೋಪಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಸತ್ಯಾಸತ್ಯತೆಯ ಬಗ್ಗೆ ಕ್ರಮ ಕೈಗೊಳ್ಳಲಿದ್ದಾರೆ ಎಂದರು. ಪ್ರದೀಪ್ ಹೆಚ್ಚಿ, NKS TV4.